ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗುತ್ತಿರುವ ಭ್ರಷ್ಟಾಚಾರ ಆರೋಪಗಳು ಲೋಕಾಯುಕ್ತ ಅಥವಾ ಸಿಬಿಐ ತನಿಖೆ ಆಗಬೇಕು: ಡಾಕ್ಟರ್ MN Rajareddy. ನನ್ನ ಏಳಿಗೆ ಸಹಿಸದೆ ರಾಜಕೀಯವಾಗಿ ಮುಗಿಸಲು ಪ್ರಯತ್ನ.
ದೀರ್ಘಮಾಯುಃ.
ಇಂದು ಹುಣ್ಣಿಮೆ ಪ್ರಯುಕ್ತ ದೇವಸ್ಥಾನ ಹಾಗೂ ದರ್ಗಾಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ರಾಜಾರೆಡ್ಡಿ. ಗ್ರಾಮೀಣ ಭಾಗಗಳಲ್ಲಿಯೇ ಊರ ಹಬ್ಬಗಳನ್ನು ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಊರ ಜನರೆಲ್ಲರೂ ಸೇರಿ ಆಚರಣೆ ಮಾಡುತ್ತಾರೆ. ಇದರಿಂದಾಗಿ ಜನರಲ್ಲಿ ಒಗ್ಗಟ್ಟು, ಶಾಂತಿ ನೆಲೆಸುತ್ತದೆ ಎಂದು ಕರ್ನಾಟಕ ರಾಜ್ಯ ಜೆಡಿಎಸ್ ಯುವ ಬಿ ಗ್ರೇಡ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ MN Rajareddy ತಿಳಿಸಿದರು. ಹುಣ್ಣಿಮೆಯ ಪ್ರಯುಕ್ತ ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಶ್ರೀ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ, ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಹಜರತ್ ಶೇಖ್ ಹುಸೇನ್ ಶಾವಲಿ ತಾತಯ್ಯನವರ ದರ್ಗಾಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಜಾತಿ ತಾರತಮ್ಯ ಮಾಡದೆ ಸಹೋದರರಂತೆ ಬಾಳುವುದರಿಂದ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ಶಾಂತಿ ನೆಲೆಸುತ್ತದೆ. ಜಾತಿ ವ್ಯವಸ್ಥೆ ಎಂಬುದನ್ನು ನಾವು ಮಾಡಿಕೊಂಡಿರುವುದು. ಮನುಷ್ಯರು ಯಾರೂ ಸಹ ಇಂತಹ ಜಾತಿಯಲ್ಲೇ ಹುಟ್ಟಬೇಕು ಎಂದು ಹುಟ್ಟಿರುವುದಿಲ್ಲ. ಹುಟ್ಟಿದ ಮೇಲೆ ಜಾತಿಯ ಹಣೆಪಟ್ಟಿ ಕಟ್ಟುತ್ತಾರೆ. ಯಾರು ಯಾವ ಸಮುದಾಯದಲ್ಲಾದರೂ ಹುಟ್ಟಲಿ, ಸಮಾಜದಲ್ಲಿ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಜೀವನ ನಡೆಸಬೇಕು. ಇದರಿಂದಾಗಿ ಮನೆಯಲ್ಲಿ ಶಾಂತಿ ನೆಲೆಸುವುದರ ಜೊತೆಗೆ ಸಮಾಜದಲ್ಲಿಯೂ ಸಹ ಶಾಂತಿ ನೆಲೆಸುತ್ತದೆ. ಗ್ರಾಮೀಣ ಭಾಗಗಳಲ್ಲಿಯೇ ಊರ ಹಬ್ಬಗಳನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಊರ ಜನರೆಲ್ಲರೂ ಸೇರಿ ಆಚರಣೆಯನ್ನು ಮಾಡುತ್ತಾರೆ. ಇದರಿಂದಾಗಿ ಜನರಲ್ಲಿ ಒಗ್ಗಟ್ಟು, ಶಾಂತಿ ನೆಲೆಸುತ್ತದೆ. ಯಾರೂ ಸಹ ಗ್ರಾಮ ಹಬ್ಬಗಳಲ್ಲಿ ರಾಜಕೀಯ ಮಾಡಬೇಡಿ. ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇರುವವರೆಗೂ ಜನರ ಸೇವೆ ಮಾಡುತ್ತೇನೆ ಎಂದರು. ಹಾಗೂ ಕೆಲವರು ರಾಜಕೀಯ ಕುತಂತ್ರದಿಂದ ನನ್ನ ರಾಜಕೀಯ ಏಳಿಗೆಯನ್ನು ಸಹಿಸದೆ ನನ್ನನ್ನು ರಾಜಕೀಯವಾಗಿ ಮುಗಿಸಲು ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಇದಕ್ಕೆ ನಾನು ಹೆದರುವವನು ಅಲ್ಲ. ಈ ಕ್ಷೇತ್ರದಲ್ಲಿ ಆಗುತ್ತಿರುವ ಭ್ರಷ್ಟಾಚಾರವನ್ನು ಲೋಕಾಯುಕ್ತರ ಗಮನಕ್ಕೂ ಸಾಧ್ಯವಾದರೆ ಸಿಬಿಐಗೆ ದೂರು ನೀಡಲು ಸಿದ್ಧತೆಗಳು ಮಾಡಿಕೊಳ್ಳಲಾಗುತ್ತಿದೆ. ಇದರ ಬಗ್ಗೆ ಸದ್ಯದಲ್ಲೇ ಸುದ್ದಿಗೋಷ್ಠಿ ನಡೆಸಲಾಗುವುದು. ಉಪ್ಪು ತಿಂದವರು ಯಾರೇ ಆಗಲಿ ನೀರು ಕುಡಿಯಲೇಬೇಕು ಸಹಜ. ಯಾರೇ ಆಗಲಿ ಕಾನೂನಿನ ಚೌಕಟ್ಟಿನಲ್ಲಿ ದೊಡ್ಡವರು ಅಲ್ಲ. ಸುಳ್ಳು ಅಪಪ್ರಚಾರಗಳು ಉಳಿಯಲ್ಲ. ಕೆಲವರು ನಾಯಕರಂತೆ ಚಲಾವಣೆಯಾಗುತ್ತಾ ಮುಂಚೂಣಿಯಲ್ಲಿ ಇರುವವರು ಕ್ಷೇತ್ರದ ಅಭಿವೃದ್ಧಿ, ಜನರ ಸಮಸ್ಯೆಗಳನ್ನು ಪರಿಹರಿಸುವ ಬದಲು ವೈಯಕ್ತಿಕ ತೇಜೋವಧೆ ಮಾಡುತ್ತಿರುವುದು ಶೋಚನೀಯ. ಕ್ಷೇತ್ರದ ಜನರು ಎಲ್ಲವನ್ನೂ ಗಮನಿಸುತ್ತಿದ್ದು ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುದ್ದಲಪಲ್ಲಿ ವೆಂಕಿ, ಪ್ರದೀಪ್, ಪೈಪಾಳ್ಯ ವೆಂಕಟೇಶ್, ಮುರಳಿ, ಜಗ್ಗು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನೀರು ಕುಡಿಬೇಕಂತ.
ಉಪ್ಪು ತಿನ್ನೋರು ಯಾರು ಅವ್ರು ನೀರು ಕುಡಿಸ್ತೀವಿ, ಅವ್ರಿಗೆ ಕಾನೂನು ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನಾನೇನು ತಪ್ಪು ಮಾಡಿಲ್ಲ, ನಂದೇನಂತ ಕೇಸಿಲ್ಲ. ನಾನು ಇಲ್ಲಿ ಭ್ರಷ್ಟಾಚಾರದ ಬಗ್ಗೆ ಹೇಳಿದ್ದಕ್ಕೆ ಒಂದು ಕೇಸ್ ಹಾಕಿದ್ದಾರೆ. ಅಂಥ ಕೇಸ್ಗಳಿಗೆಲ್ಲ ಎದುರ್ಕೊಂಡು ನಾವು ರಾಜಕೀಯಕ್ಕೆ ಬರೋಕ್ಕಾಗುತ್ತಾ? ನಾನು ಮುಂದಿನ ದಿನಗಳಲ್ಲಿ ಅದಕ್ಕೆ ಕಾನೂನುಬದ್ಧವಾಗಿ ಏನು ಮಾಡಬೇಕು ಮಾಡಿ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತೀವಿ. ಕುಡಿಸೇ ಕುಡಿಸ್ತೀವಿ, ಅವ್ರಿಗೂ ನಾವು ಬಿಡಲ್ಲ. ಉಪ್ಪು ತಿಂದವ್ರಿಗೆ ನೀರು ನಾವು ಕುಡಿಸ್ತೀವಿ. ಅದು ನಾವು ಏನು ರಾಜಕೀಯದಲ್ಲಿ ಎದುರ್ಕೊಳ್ಳೋರಲ್ಲ. ನಾನು ರಾಜಕೀಯವಾಗಿ ಪ್ರಬಲವಾಗಿರ್ತೀನಿ. ರೈತರ ಪರವಾಗಿ, ಇಲ್ಲಿ ನಡೀತಾ ಇರ್ತಕ್ಕಂಥ ಕೂಲಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತೀನಿ. ಹೋರಾಟ ಮಾಡಿ ಇದು ಮುಂದೆ ಹಿಂಗೆ ಕಂಟಿನ್ಯೂಸ್ ಮಾಡ್ತೀನಿ ಹೊರತು ಇಲ್ಲಿ ಸ್ಟಾಪ್ ಮಾಡಲ್ಲ. ನಾನು ಯಾವುದು ಕೇಸ್ಗೂ ಎದುರೋನಲ್ಲ. ನಾನು ಮುಂದಿನ ದಿನದಲ್ಲಿ ಪ್ರಬಲವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು. ನಾವಿಂಥ ಕೇಸು ಪಾಸು ಭಯ ಬೀಳಲ್ಲ. ಇದು ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ, ನಾಡಿನ ಜನರ ಪರವಾಗಿ ಇಲ್ಲಿ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡ್ತೀವಿ. ನಾವು ಜೈಲಿಗೆಲ್ಲ ಎದುರೋರಲ್ಲ. ಮತ್ತೆ ಬೇಕಾದರೂ ರೈತರ ಪರವಾಗಿ ನಿಂತು ಇಂಥ ಸಂದರ್ಭ ಬಂದಾಗ ನಾವು ಮತ್ತೇನು ಬೇಕಾದರೂ ಜೈಲಿಗೆ ಹೋಗ್ತೀವಿ ಹೊರತು ಇಲ್ಲಿ ಭ್ರಷ್ಟಾಚಾರ ಮಾಡೋಕ್ಕೆ ನಾವು ಬಿಡಲ್ಲ. ಭ್ರಷ್ಟಾಚಾರ ಮಾಡೋಕ್ಕೆ ನಾವು ಬಿಡಲ್ಲ, ನಾವು ಯಾಕೆ ಬಿಡಲ್ಲ. ಇನ್ನೊಂದು ಯಾವುದು ಬರ್ತಾ ಇರ್ತವೆ ಇಂಥ ಕೇಸ್ಗಳು, ಇದು ಷಡ್ಯಂತ್ರದಿಂದ ನಡೆದಿರ್ತಕ್ಕಂಥದ್ದು. ಇದರ ಬಗ್ಗೆ ನನಗೆ ಇನ್ನೂ ಸ್ವಲ್ಪ ಮಾಹಿತಿ ತಗೊಳ್ತಾ ಇದ್ದೀನಿ. ಹತ್ತಿರದಲ್ಲೇ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ. ಎಲ್ಲ ತಗೊಂಡು ಇಲ್ಲಿ ಏನೇನು ನಡೆದಿದೆ, ಭ್ರಷ್ಟಾಚಾರ ಬಾಗೇಪಲ್ಲಿಯಲ್ಲಿ ಏನೇನು ನಡೆದಿದೆ, ಇದ್ರ ಬಗ್ಗೆ ಎಲ್ಲ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಹತ್ತಿರದಲ್ಲೇ. ನಾಳೆ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ದೂರವಾಣಿ ಮುಖಾಂತರ ಬೆಳಗ್ಗೆ ಸಂಪರ್ಕ ಮಾಡಿದರು. ಏನು ನೀವು ಹೆದರ್ಕೋಬೇಡಿ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಾನು ಜಿತೇಂದ್ರ ಸಿಂಗ್ ಸೆಂಟ್ರಲ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ದೀನಿ. ಮಾತಾಡಿಕೊಂಡು ನೆಕ್ಸ್ಟು ಒಂದು ಸಲ ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಸಾಹೇಬ್ರ ಹತ್ರನೂ ಭೇಟಿ ಮಾಡಿ ಇದರ ಬಗ್ಗೆ ಬಾಗೇಪಲ್ಲಿಯಲ್ಲಿ ಏನೇನು ನಡೀತಾ ಇದೆ ಅಂತ ಅವ್ರ ಮುಂದೆ ಒಂದು ಲೋಕಾಯುಕ್ತ ತನಿಖೆ ಕೊಡಬೇಕು ಅಂತ ನಾನು ಒಂದು ಇದು ಮಾಡ್ತೀನಿ. ಬರಲೇಬೇಕು ಸಾಹೇಬ್ರ ಹತ್ರ ರಾತ್ರಿ ಮಾತಾಡಿದ್ದೀನಿ. ರಾತ್ರಿ ನಾನು ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿ ಭ್ರಷ್ಟಾಚಾರವನ್ನು ನಾನು ಲೋಕಾಯುಕ್ತಗೆ CBIಗೆ ಕೊಡೋದಕ್ಕೆ ರೆಡಿ ಇದ್ದೀನಿ.